ಅಲ್ಲೇ ಸಾಯೋ ಥರ ಮಾಡ್ಬೇಕು ಅವನ್ನ. ನಮ್ಮ ಅಕ್ಕ ಎಷ್ಟು ಅನುಭವಿಸಿದಾಳೋ ಹಾಗೆ ಮಾಡ್ಬೇಕು ಅವನಿಗೆ.
ಗಂಡ ಬಿಟ್ಟವಳ ಮೇಲೆ ಈತನಿಗಿತ್ತು ಮೋಹ. ನಲವತ್ತು ಸಾವಿರ ಕೊಟ್ಟ ಜೀವವನ್ನೇ ತೆಗೆದ. ಹೆಣ್ಣು ಹೊನ್ನು ಮಣ್ಣು ಈ ಮೂರು ಒಲಿದು ಬರಬೇಕು. ಬಲವಂತವಾಗಿ ಒಲಿಸಿಕೊಂಡ ಇತಿಹಾಸವೇ ಇಲ್ಲ. ಇವತ್ತಿನ ಈ ಸ್ಟೋರಿಯೂ ಕೂಡ ಅಂತದ್ದೇ. ಹೆಣ್ಣಿನ ಮೋಹಕ್ಕೆ ಬಿದ್ದವ ಅಮಾಯಕಳ ಪ್ರಾಣ ಪಕ್ಷಿಯನ್ನೇ ಹಾರಿಸಿದ್ದಾನೆ. ನಲವತ್ತು ಸಾವಿರ ಹಣ ಕೊಟ್ಟು ನೆಪದಲ್ಲಿ ಅಟ್ಟಹಾಸವನ್ನ ಮೆರೆದಿದ್ದಾನೆ. ಇವನೇ ನೋಡ್ರಿ ಈ ಸ್ಟೋರಿಯ ಸೂತ್ರಧಾರ ಅಲಿಯಾಸ್ ಖಳನಾಯಕ. ಇವಳು ಪಾಪದ ಹೆಣ್ಣು ಪೂಜಾ. ಗಂಡನಿಂದ ದೂರವಾಗಿದ್ದಂತ ಈಕೆ ಏನೋ ಒಂದ್ ಕೆಲಸ ಮಾಡ್ಕೊಂಡು ಜೀವನವನ್ನ ನಡೆಸ್ತಾ ಇತ್ತು. ಏಕೆ ಮೇಲೆ ಕಣ್ಣು ಹಾಕಿದವನೇ ಮಣಿಕಂಠ. ಏಕೆ ಅಂದ್ರೆ ಅದೇನೋ ಒಂಥರ ಹೇಳ್ಕೊಳ್ಳಾಗದಂತ ಪ್ರೀತಿಯಂತೆ, ಜೊತೆಗೆ ಹತ್ತಿರದ ಸಂಬಂಧಿ ಬೇರೆ. ಹೀಗಾಗಿ ಕಷ್ಟ ಅಂದಾಗ ನಲವತ್ತು ಸಾವಿರ ಸಾಲವನ್ನ ಕೊಟ್ಟಿದ್ದಂತೆ.
ಅವ್ನು ಕೊಲೆ ಮಾಡಿದ್ದಕ್ಕೆ ನಮ್ಮ ಅಕ್ಕಂಗೆ ಸಹ ನ್ಯಾಯ ಸಿಗಲೇಬೇಕು. ಪಾಪ ಅವಳು ಏನೂ ಮಾಡ್ದವಳಲ್ಲ, ಎಲ್ಲೆಲ್ಲೋ ತಗೋ ಹೋಗಿ ಕೊಲೆ ಮಾಡಿ ಸಾಯಿಸ್ಬಿಟ್ಟಿದ್ದಾರೆ. ಅವನು ಯಾವುದೇ ಕಾರಣಕ್ಕೂ ಹೊರಗೆ ಬರಬಾರ್ದು. ಅವನಿಗೆ ಅಲ್ಲೇ ಶಿಕ್ಷೆ ಆಗಿ ಅಲ್ಲೇ ಸಾಯೋ ಥರ ಮಾಡ್ಬೇಕು ಅವನ್ನ. ನಮ್ಮ ಅಕ್ಕ ಎಷ್ಟು ಅನುಭವಿಸಿದಾಳೋ ಹಾಗೆ ಮಾಡ್ಬೇಕು ಅವನಿಗೆ. ಇಲ್ಲ, ಏನೂ ಇಲ್ಲ, ಚೆನ್ನಾಗೇ ಇದ್ದರು. ಇಲ್ಲಿ ಬರೋದು ಹೋಗೋದೆಲ್ಲ ಮಾಡ್ತಾ ಇದ್ದ, ಚೆನ್ನಾಗೇ ಇದ್ದರು. ಹಿಂಗೆ ಕರ್ಕೊಂಡು ಹೋಗಿದ್ದೇ ಗೊತ್ತಿಲ್ಲ ಅವನ್ನ. ಹಾಂ, ಮೊದಲಿಂದನೂ ಪರಿಚಯ ಇದ್ದವನು, ನಮ್ಗೆ ರಿಲೇಷನ್ನೇ ಅವನು.
ಅವಾಯ್ಡ್ ಮಾಡಿದ್ದಕ್ಕೆ ಸಿಟ್ಟು, ಹಣ ವಾಪಸ್ ಕೇಳಿ ಮರ್ಡರ್. ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಹಸಿಮನೆ ಗ್ರಾಮದ ಪೂಜಾಗೆ ಇತ್ತೀಚೆಗೆ ಮಣಿಕಂಠನ ಕಂಡ್ರೆ ಆಗ್ತಾ ಇರ್ಲಿಲ್ಲ. ಸ್ವಲ್ಪ ಅವಾಯ್ಡ್ ಮಾಡೋಕೆ ಶುರು ಮಾಡಿದ್ಲು. ಇದರಿಂದ ಸಿಟ್ಟಿಗೆದ್ದಂತ ಮಣಿಕಂಠ ಹೆಣವನ್ನ ಉಳಿಸೋದಕ್ಕೆ ಹೊಂಚನ ಹಾಕಿದ್ದಾನೆ. ರಾತ್ರಿ ಆದ್ರೂ ಕೂಡ ಕೆಲ್ಸಕ್ಕೆ ಹೋಗಿದ್ದಂತ ಪೂಜಾ ವಾಪಸ್ ಬಂದಿರ್ಲಿಲ್ಲ. ಎಲ್ಲ ಕಡೆ ಹುಡ್ಕಾಡಿದ್ರು ಸಣ್ಣದೊಂದು ಸುಳಿವು ಕೂಡ ಸಿಕ್ಕಿರ್ಲಿಲ್ಲ. ಕೊನೆಗೆ ಆಗುಂಬೆ ಪೊಲೀಸ್ ಠಾಣೆಗೆ ದೂರು ಸಹ ದಾಖಲಿಸಿದ್ರು. ಏನು ಗೊತ್ತಿಲ್ಲದಂತೆ ಮಳ್ಳನಂಗಿದ್ದಂತ ಮಣಿಕಂಠ ಸಣ್ಣದೊಂದು ಕ್ಲೂ ಕೂಡ ಬಿಟ್ಟಿರ್ಲಿಲ್ಲ.
ಅವರ ಸಂಬಂಧಿಕನೇ ಒಬ್ಬ ಹುಡುಗ ಮಣಿಕಂಠ ಅಂತಂದು, ಆತ ಆಕೆನ ಕತ್ತಿಹಿಚಕಿ ಕೊಲೆ ಮಾಡಿ ಒಂದು ಬೆಟ್ಟದಿಂದ, ಆಗುಂಬೆನಲ್ಲಿ ಬೆಟ್ಟದಿಂದ ಕೆಳಗಡೆಗೆ ನೂಕಿ ಕೊಲೆ ಮಾಡಿರ್ತಾನೆ ಅಂತಂದು ಗೊತ್ತಾಗಿದೆ. ಅಂದರೆ ಬಾಡಿನೂ ಕೂಡ ಡಿಸ್ಪೋಸ್ ಮಾಡಿದ್ದಾನೆ ಅಂತಂದು ಗೊತ್ತಾಗಿದೆ. ಈಗ ಬೆಳಿಗ್ಗೆ ಸರ್ಚ್ ಎಲ್ಲ ಮಾಡಿ ಬಾಡಿ ಕೂಡ ಸಿಕ್ಕಿದೆ. ಆಲ್ಮೋಸ್ಟ್ ಡಿಕಂಪೋಸ್ಡ್ ಸ್ಟೇಜಲ್ಲಿದೆ.
ಬೆಟ್ಟದಲ್ಲಿ ಹೆಣ ಉರುಳಿಸಿ ದೃಶ್ಯಂ ಕತೆ ಕಟ್ಟಿದ ಭೂಪ. ಪೂಜಾಳನ್ನ ಕೊಲೆ ಮಾಡೋದಕ್ಕೆ ಮೊದಲೇ ಹೊಂಚನ್ನ ಹಾಕಿದ್ದವ ಪಕ್ಕಾ ಪ್ಲಾನ್ ಮಾಡ್ಕೊಂಡು ಬಂದಿದ್ದ. ನನ್ನ ಮೊಬೈಲ್ನಲ್ಲಿ ಚಾರ್ಜ್ ಇಲ್ಲ, ನನಗೆ ನನ್ನ ಹಣ ವಾಪಸ್ ಕೊಡು ಅಂತ ಮೆಸೇಜ್ ಅನ್ನ ಮಾಡಿದ. ನಂತರ ಪೂಜಾಳನ್ನ ಕರ್ಕೊಂಡು ಹೋಗಿ ಬೆಟ್ಟದ ಮೇಲೆ ಹೆಣವನ್ನ ಉರುಳಿಸಿದ್ದ.
ಒಂದೇ ಗಂಟೆಯಲ್ಲಿ ಕೆಲಸವನ್ನ ಮುಗಿಸಿ ಮತ್ತೆ ಮೊಬೈಲ್ ಅನ್ನ ಆನ್ ಮಾಡಿದ್ದಾನೆ. ಆಗಲೂ ನನ್ನ ಹಣ ನನಗೆ ಕೊಡು ಅಂತ ಮತ್ತೊಂದು ಮೆಸೇಜ್ ಅನ್ನ ಮಾಡಿದ್ದ. ಕೊನೆಗೆ ಹೆಬ್ರಿಗೆ ಹೋಗಿ ಏನು ಗೊತ್ತಿಲ್ಲದಂತೆ ನಾಟಕವಾಡಿದ್ದ. ಪೊಲೀಸರು ಸಿಡಿಆರ್ ತನಿಖೆ ಮಾಡ್ತಾ ಇದ್ದಂತೆ ಅಸಲಿ ಕತೆ ಬಯಲಾಗಿದೆ. ಪೊಲೀಸ್ ಸ್ಟೇಷನ್ ಕರ್ಕೊಂಡೋಗಿ ಬುಡಕ್ಕೆ ಬಿಸಿನೀರ್ ಕಾಯಿಸ್ತಾ ಇದ್ದಂತೆ ಅಸಲಿ ಸತ್ಯವನ್ನ ಕಕ್ಕಿದ್ದಾನೆ.
ಏನಾಗಿದೆ, ಅವನು ಆರೋಪಿ ಆಗಿದ್ರೂ ಕೂಡ ಇದನ್ನು ಮರೆಮಾಚಲಿಕ್ಕೆ ಎಲ್ಲ ರೀತಿ ಪ್ರಯತ್ನ ಮಾಡಿರ್ತಾನೆ. ಅಂದರೆ ನಾನು ಕೆಲವೊಂದು ಕಡೆಗೆ ಹೋಗಿದ್ದೆ, ಆಮೇಲೆ ಕೆಲವೊಬ್ಬರನ್ನ ಮಾತಾಡಿದೆ ಅನ್ನೋ ರೀತಿ ಒಂದು ಪ್ರೊಜೆಕ್ಷನ್ ಮಾಡಲಿಕ್ಕೆ ನೋಡ್ತಾನೆ. ಬಟ್ ನಮಗೆ ಸ್ವಲ್ಪ ಟೆಕ್ನಿಕಲ್ ಡೇಟಾ ಎಲ್ಲ ನೋಡಿದ್ಮೇಲೆ ಈತನ ಮೇಲೆ ಸಾಕಷ್ಟು ಅನುಮಾನ ಬರುತ್ತೆ. ಅನುಮಾನ ಬಂದು ಆನಂತರ ಝೀರೋ ಇನ್ ಮಾಡಿ ಇವನ್ನ ಇಂಟ್ರಾಗೇಷನ್ ಮಾಡಿ ಮಾಡಿದಾಗ ಈತ ಹೌದು ನಾನೇ ಕೊಲೆ ಮಾಡಿದ್ದೀನಿ, ಬಂದು ನೋಡ್ತು ಅಂತಂದರೆ ಅಂದರೆ ನಾನು ತೋರಿಸ್ತೀನಿ ಬಾಡಿ ಎಲ್ಲಿ ಡಿಸ್ಪೋಸ್ ಮಾಡಿದ್ದೀನಿ ಅಂತ ಹೇಳಿ ಒಪ್ಕೊಳ್ತಾನೆ.
ಒಟ್ನಲ್ಲಿ ಹೆಣ್ಣಿನ ಆಸೆಗೆ ಬಿದ್ದವ ಒಂದು ಜೀವವನ್ನೇ ಉಳಿಸಿದ್ದು ಮಾತ್ರ.